ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಶುಭೋದಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಮತ್ತೆ ಸ್ನೇಹಿತರೆ, ವಿಷಯ ಏನಪ್ಪ ಅಂದರೆ drone prathap ಅವರು ಸಡನ್ ಆಗಿ ಸರ್ಪ್ರೈಸ್ ಕೊಟ್ಬಿಟ್ಟಿದ್ದಾರೆ. ಯಾರಿಗೆ ಅಂದರೆ ಅವರ ಅಕ್ಕ ಆದ ದೀದಿಯಾದ sangeethasringeri ಅವರಿಗೆ. ಏನಪ್ಪ ವಿಷಯ ಅಂದರೆ ಅವರ ಹುಟ್ಟುಹಬ್ಬ ಇತ್ತು, ಅದಕ್ಕಾಗಿ ಸರ್ಪ್ರೈಸ್ ವಿಸಿಟ್ ಕೊಟ್ಟು ಒಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅದು ನೀತು ಜೊತೆಗೆ ಅವರ ಮನೆಗೆ ಹೋಗಿ ಒಂದು ಸರ್ಪ್ರೈಸ್ ಕೊಟ್ಟಿರೋದು. ಮತ್ತು ಏನು ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ ಅಂದರೆ drone prathap ಅವರು, ಅದು ಹೆಣ್ಣು ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ. ಏನಕ್ಕೆ ಅಂದರೆ ಹೆಣ್ಣು ಮಕ್ಕಳಿಗೆ ಸೀರೆ ಅಂದರೆ ತುಂಬ ಇಷ್ಟ ಇರುತ್ತೆ. ಆದ್ದರಿಂದ ಈ drone prathap ಅವರು ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅಂತಾರಲ್ಲ, ಅದೇ ರೀತಿ drone prathap ಅವರು ಅವರ ದೀದಿಗೆ ಒಂದು ಒಂದು ಸೀರೆಯ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅವರು ತುಂಬ ಖುಷಿ ಪಟ್ಟಿದ್ದಾರೆ. ಮತ್ತು ನಿಮ್ಮ ಫ್ಯೂಚರ್ನ ಎಲ್ಲ ಒಂದು ಸಿನಿಮಾಗಳಾಗಿರ್ಬೋದು, ಪ್ರಾಜೆಕ್ಟ್ಗಳಾಗ ಆಗಿರ್ಬೋದು, ತುಂಬ ಸಕ್ಸಸ್ ಆಗಲಿ ಅಂತ ತಮ್ಮ ಸಂಗೀತ ಅಕ್ಕನಿಗೆ ತುಂಬ ಚೆನ್ನಾಗಿ ವಿಶ್ ಮಾಡಿದ್ದಾರೆ. ಮತ್ತು ಈ ಥರ ಬಾಂಡಿಂಗು ಏನು ಒಂದು ಅಕ್ಕ ತಮ್ಮನ ಬಾಂಡಿಂಗ್ ಏನಿದೆ ತುಂಬ ಸೂಪರಾಗಿದೆ. ಮತ್ತು ಅವರು ತುಂಬ ಮೋಸ ಮಾಡಿದ್ದಾನೆ ಹಾಗೆ ಹೀಗೆ ಏನೇನೋ ವಿಷಯಗಳು ಸಂಗೀತ ಅವ್ರಿಗೆ ಹೇಳಿದ್ರು, ಅವರು ತಮ್ಮನ್ನು ಬಿಟ್ಕೊಡ್ಲೇ ಇಲ್ಲ ಬಿಗ್ ಬಾಸಲ್ಲಿದ್ದಾಗ. ಇದೇ ತಾನೇ ಬಾಂಡಿಂಗ್ ಅನ್ನೋದು. ಯಾವುದನ್ನು ಸಾಕ್ಷಿಗಳಿಲ್ದಿರ ಏನೇನೋ ಕತೆಗಳು ಹೇಳಿ ಏನೇನೋ ನಂಬ್ಸಕ್ಕೆ ಹೋದ್ರೂ ಸಂಗೀತ ಅವರು ನಂಬಕ್ಕೆ ತಯಾರಿರಲಿಲ್ಲ. ಈ ಒಂದು ಬಾಂಡಿಂಗು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗಲಿ, ಕೊನೆ ತನಕ ತುಂಬ ಇದೇ ಥರ ಚೆನ್ನಾಗಿರಲಿ, ಅನ್ಯ ಆಗಿರಲಿ ಅಂತ ಹೇಳ್ತಾ, ನೀವು ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಬಂದು sangeethasringeri ಅವ್ರಿಗೆ ವಿಶ್ ಮಾಡಿ, ನಾವು ಅದನ್ನು ತಲುಪಿಸೇ ತಲುಪಿಸ್ತೀವಿ. ಮತ್ತು ಸ್ನೇಹಿತರೆ, ಈ ಒಂದು ಸರ್ಪ್ರೈಸ್ ವಿಸಿಟ್ ಅಕ್ಕ ತಮ್ಮನ ಬಾಂಡಿಂಗ್ ಬಗ್ಗೆ ಏನಾದರೂ ಅನಿಸಿದ್ರು ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.